Hit and run case ಮಾಡಿರೋ ಈ ನಟಿಯ ಧಿಮಾಕು ಮಾತ್ರ ಇನ್ನೂ ಕಡಿಮೆ ಆಗಿಲ್ಲ. ಕಾಲ್ ಮುರಿದ್ಕೊಂಡು ಕೆಳಗೆ ಬಿದ್ದ ಯುವತಿಯನ್ನ ನೋಡದ ಹಾಗೆ ಓಡಿ ಹೋಗಿದ್ದ ಈಕೆಗೆ ಇನ್ನೂ ಕರುಳು ಚುರುಕಂತಿಲ್ಲ. ಇಂತಹ ನಿಷ್ಕರುಣಿ ನಟಿಯಿಂದ ಆ ಯುವತಿಯ ಸ್ಥಿತಿ ಹೇಗಿದೆ ಗೊತ್ತಾ? ಈ ಸ್ಟೋರಿ ನೋಡಿ.
ಕೊಬ್ಬಿನ ರಾಣಿ ದಿವ್ಯಾ ಸುರೇಶ್ ವಿರುದ್ಧ ರೋಷಾಗ್ನಿ. ಸೆಲೆಬ್ರಿಟಿ ಅನ್ನೋ ದುರಹಂಕಾರನ ಈ ನಟಿಗೆ. ಮಾಜಿ ಬಿಗ್ ಬಾಸ್ ಸ್ಪರ್ಧಿ ನಟಿ ದಿವ್ಯಾ ಸುರೇಶ್ಗೆ ಮಾನವೀಯತೆ ಇದೆಯಾ ಅನ್ನೋ ಚರ್ಚೆಗಳು ಶುರುವಾಗಿವೆ. ಮಾಡಿದ್ದು ಒಂದೆರಡು ಸಿನಿಮಾ ಸೀರಿಯಲ್ಗಳಾದ್ರೂ ಅಹಂಕಾರ ನೆತ್ತಿಗೆ ಏರಿದೆ ಅನಿಸೋದಕ್ಕೆ ಶುರುವಾಗಿದೆ. ರಸ್ತೆಯಲ್ಲಿ ನಿಂತಿದ್ದವರಿಗೆ ತಮ್ಮ ಕಾರಿನಲ್ಲಿ ಅತಿ ವೇಗವಾಗಿ ಬಂದು ಹಿಟ್ ಅಂಡ್ ರನ್ ಮಾಡಿ ಓಡಿ ಹೋಗಿರೋ ದಿವ್ಯಾಗೆ ಒಂದಿಷ್ಟು ಪಾಪ ಪ್ರಜ್ಞೆ ಕಾಡ್ತಾ ಇಲ್ಲ. ಅದು ಬಿಡಿ, ಈಕೆಯ ಕೃತ್ಯದಿಂದ ಓರ್ವ ಯುವತಿ ಹಾಸಿಗೆ ಹಿಡಿದು ವೀಲ್ ಚೇರ್ನಲ್ಲಿ ಕೂರೋ ಹಾಗಾದ್ರೂ ಕನಿಷ್ಠ ಸೌಜನ್ಯಕ್ಕಾದ್ರೂ ಆಕೆಯನ್ನ ಭೇಟಿ ಮಾಡಲಿಲ್ಲ, ಆಕೆಯ ಕುಟುಂಬದ ಕಷ್ಟ ಕೇಳಲಿಲ್ಲ. ಆಕ್ಸಿಡೆಂಟ್ ಆಗಿ 20 ದಿನಗಳು ಕಳೆದರೂ ತಲೆಮರೆಸಿಕೊಂಡಿದ್ದಾಳೆ. ಗಾಯಾಳು ಅನಿತಾಗೆ ಇದೀಗ ಆಪರೇಷನ್ ಮಾಡಲಾಗಿದ್ದು ಅವರು ಕಾಲು ಸಂಪೂರ್ಣವಾಗಿ ಸ್ವಾಧೀನ ಕಳೆದುಕೊಂಡಿದೆ. ಇನ್ನೆರಡು ವರ್ಷಗಳ ಕಾಲ ಅವರು ಓಡಾಡೋದೇ ಕಷ್ಟವಾಗಲಿದೆ ಅಂತ ವೈದ್ಯರು ಹೇಳ್ತಿದ್ದಾರೆ.
ಟೈಮಲ್ಲಿ ನಾಯಿಗಳು ಓಡಿಸ್ಕೊಂಡು ಬಂದಿದ್ದಕ್ಕೆ ಸ್ವಲ್ಪ ರೈಟ್ಗೆ ಎಳ್ದಿದ್ದೀವಿ. ನಮ್ದೇನು ನಮ್ಮ ತಪ್ಪಿಲ್ಲ ಅಂತ ನಾವು ಹೇಳ್ತಿಲ್ಲ. ತ್ರಿಬಲ್ ರೈಡ್ ಆದ್ರೂ ಮಧ್ಯದಲ್ಲಿ ಅವ್ರು ಹುಷಾರಿಲ್ಲದೆ ಇರೋ ಪೇಷಂಟ್ ಕೂರಿಸ್ಕೊಂಡಿದ್ದೀವಲ್ವಾ, ಆವಾಗ ನಾವು ಹೋದ್ವಿ, ನಾಯಿಗಳು ಓಡಿಸ್ಕೊಂಡು ಬಂದ್ವು. ಆ ಕಡೆಯಿಂದ ಅವರು I beam ಹಾಕೊಂಡು ಹಾರನ್ ಮಾಡಿಲ್ಲ, ಬಂದು ಕಾಲಿಗೆ ಸರ್ ಗುದ್ದಿದ್ದು. ನಂಗೆ ತುಂಬ ಚೆನ್ನಾಗಿ ನೆನಪಿದೆ. ಕಾಲಿಗೆ ಗುದ್ದಿದ ತಕ್ಷಣ ನಾವು 3 ಜನ ಕೆಳಗಡೆ ಬಿದ್ದೋಗಿ ಕಿರ್ಚಾಡ್ತಾ ಇದ್ದೀವಿ. ನಾವು ತುಂಬ ಪೇಯ್ನ್ ಆಗ್ತಿತ್ತು, ಕಿರ್ಚಾಡ್ತಿದ್ದೀವಿ.
ಹ್ಮ್.
ಅವ್ರು ಓಡ್ತಾ ಇದ್ದೀವಿ ಕಾರಿಂದೆ, ಅವರು ನನ್ನ ಬ್ರದರ್ ಓಡ್ತಾ ಇದ್ದಾನೆ, ನಿಲ್ಲಿಸಿಲ್ಲ ಅವರು.
ಎಷ್ಟು ಜನ ಇದ್ರು ಮ್ಯಾಮ್?
ಅಲ್ಲಿ ಗೊತ್ತಿಲ್ಲ ಸರ್, ಬಟ್ ಅವರು ಅಂತನೂ ನಮಗೆ ಗೊತ್ತಿಲ್ಲ ಸರ್.
ಗೊತ್ತಿಲ್ಲ. ಗೊತ್ತಿಲ್ಲ, ಆಮೇಲೆ ಗೊತ್ತಾಗಿದೆ.
ನಮಗೆ ಒಬ್ಬರು ಕಲಾವಿದರ ಮುಖಕ್ಕೆ ಮಸಿ ಬಳಿದು ಅವ್ರನ್ನ ಈ ಥರ ಎಲ್ಲ ಎಳಿಬೇಕು ಅನ್ನೋ ಉದ್ದೇಶ ನಮಗಿಲ್ಲ ಸರ್. ನಾವು ಅವರು ಅಂತ ಅಲ್ಲ, ಒಬ್ರು ರಾಜಕಾರಣಿನೇ ಆಗಿರ್ಬೋದು, ಗಣ್ಯ ವ್ಯಕ್ತಿನೇ ಆಗಿರ್ಬೋದು, ಇನ್ನೊಬ್ರು ಸೆಲೆಬ್ರಿಟಿನೇ ಆಗಿರ್ಬೋದು ಸರ್, ಅವರು ಅಂತ ನನಗೆ ಗೊತ್ತಿಲ್ಲ ಸರ್.
ಇನ್ನು ಬೇರೆ ಊರಿನವರಾದ ಅನಿತಾ ಕುಟುಂಬ ತಮ್ಮ ಬದುಕನ್ನ ಕಟ್ಟಿಕೊಳ್ಳೋದಕ್ಕೆ ಅಂತ ಬೆಂಗಳೂರಿಗೆ ಬಂದಿದ್ದಾರೆ. ವೃತ್ತಿಯಲ್ಲಿ ಟೈಲರಿಂಗ್ ಕೆಲಸ ಮಾಡುತ್ತಿದ್ದ ಅನಿತಾರಿಗೆ ಕಾಲು ಮುರಿದಿರೋದು ಇದೀಗ ಸಾಕಷ್ಟು ಕಷ್ಟಕ್ಕೆ ದೂಡಿದೆ. ಹಣವಂತರ ಈ ಒಂದು ಚೇಷ್ಟೆಗೆ ಇದೀಗ ಕುಟುಂಬವೂ ಸಹ ಕಣ್ಣೀರಿಡುತ್ತಿದ್ದಾರೆ. ಈಗಾಗಲೇ 2 ಲಕ್ಷಕ್ಕೂ ಹೆಚ್ಚು ಹಣವು ಆಸ್ಪತ್ರೆಗೆ ಖರ್ಚಾಗಿದ್ದು, ಇನ್ನೂ ಸಹ ಹೆಚ್ಚಿನ ಚಿಕಿತ್ಸೆಯು ಬಾಕಿ ಇದೆ ಎನ್ನಲಾಗಿದೆ. ಇಷ್ಟೆಲ್ಲ ಆಗ್ತಿದ್ರು, ಮಾಧ್ಯಮಗಳಲ್ಲಿ ಪ್ರಸಾರವಾಗ್ತಿದ್ರೂ ಸಹ ಇದಕ್ಕೂ ನನಗೂ ಸಂಬಂಧವೇ ಇಲ್ಲ ಎನ್ನುವ ರೀತಿಯಲ್ಲಿ ಸ್ಟೇಟಸ್ ಹಾಕೊಂಡು ಬಿಲ್ಡಪ್ ಕೊಡ್ತಿದ್ದಾಳೆ. ಪೊಲೀಸರು ಸಹ ಇದೀಗ ಆಕೆಗೆ ನೋಟಿಸ್ ಕೊಟ್ಟಿದ್ದು, ನನ್ನದೇನು ತಪ್ಪಿಲ್ಲ ಅಂತ ಹೇಳಿಕೆ ನೀಡಿದ್ದಾಳಂತೆ ಈ ದಿವ್ಯಾ.
ಹಾಗಾದ್ರೆ ಆ ಸಿಸಿಟಿವಿ ದೃಶ್ಯಾವಳಿಗಳೇ ಸುಳ್ಳ? ಸಾಲದಕ್ಕೆ ತನ್ನ ಕಾರನ್ನ ಪೊಲೀಸ್ ಠಾಣೆಯಿಂದ ಹಿಂತಿರುಗಿಸಿಕೊಂಡು ಹೋಗಿದ್ದಾಳೆ ಎನ್ನಲಾಗಿದೆ.
ತಪ್ಪು ನಮ್ಮದೇ ಆಗಿರಲಿ, ಯಾವುದೇ ಅವ್ರದ್ದೇ ಆಗಿರಲಿ, ಅದು ಬೇಕು ಅಂತ accident is a accident.
ಹೌದು ಹೌದು.
ಆದರೆ ಅವರು ಗುದ್ದಿದ ಮೇಲೆ ನಾವು ಕೆಳಗಡೆ ಬಿದ್ದ ಮೇಲೆ ಅಷ್ಟು ಕಿರ್ಚಾಡ್ತಿದ್ದೀವಿ ಅಲ್ವಾ, ಗೋಳಾಡ್ತಾ ಇದ್ದೀವಿ, ನಿಲ್ಲಿಸಿ ನಿಲ್ಲಿಸಿ ಅಂತ ಬಡ್ಕೋತಾ ಇದ್ದೀವಿ. ನಮ್ಮ ಬ್ರದರ್ ಬಂದು ಓಡ್ತಾ ಇದ್ದಾರೆ ಕಾರಿಂದೆ, ನಿಲ್ಲಿಸಿ ನಿಲ್ಲಿಸಿ ಅಂತ. ಅಲ್ಲಿ ಅಷ್ಟೊತ್ತು ಆ ಟೈಮಲ್ಲಿ ಯಾರೂ ಇರಲಿಲ್ಲ ಸರ್. ನಾಯಿಗಳು ಬೇರೆ ಓಡಿಸ್ಕೊಂಡು ಬಂದ್ವಾ, ಅಲ್ಲಿ ಬಿದ್ದಿದ್ದೀವಿ, ಕಿರ್ಚಾಡ್ತಾ ಇದ್ದೀವಿ. ಅವರು ಕಾರ್ ನಿಲ್ಲಿಸಿಲ್ಲ ಸರ್, ಹೊರ್ಟೋದ್ರು.
ಮೇಡಮ್, ಅಂದ್ರೆ ಆ ಸಮಯದಲ್ಲಿ ಅವರು ತುಂಬಾ ಸ್ಪೀಡಾಗಿ ಬಂದ್ರ, ಸ್ಲೋ ಆಗಿ ಬಂದ್ರ? ಅಂದ್ರೆ ಅವ್ರು ಹೇಳ್ತಿರುವಂಥದ್ದು ನಿಮ್ದು ತಪ್ಪಿದೆ ಅಂತ ಹೇಳಿ ಅವ್ರು ಹೇಳಿದ್ದಾರೆ ಅಂತ. ಸೊ ಹಾಗಾಗಿ ಯಾವ ರೀತಿ ಬಂದ್ರು ನೀವು ಹೇಳ್ಬೋದಾ ಅದನ್ನ?
ಸರ್ ಒಂದು ನಿಮಿಷ, ನಾವು ತಪ್ಪು ಹೇಳಿದ್ದೀನಲ್ವಾ, ತಪ್ಪು ನಮ್ಮದೇ ಇರ್ಬೋದು, ಅವ್ರದ್ದೇ ಇರ್ಬೋದು, ಅದು ಸೆಕೆಂಡ್ರಿ ಸರ್. ಬಿದ್ದಾಗ ಯಾರಿಗೆ ಗಾಯ ಆಗಿರುತ್ತೆ ಅವರನ್ನ ಹಾಸ್ಪಿಟ್ಲಿಗೆ ಕರ್ಕೊಂಡೋಗಿ ಸೇರಿಸುವಂಥ ಒಂದು ಮಾನವೀಯತೆನ ಇಟ್ಕೋಬೇಕಿತ್ತು ಅಲ್ವಾ, ಅದನ್ನು ನಾವು ಕೇಳ್ತಿರೋದು.
ಹೌದೌದು.
ಅದೇನೇ ಇದ್ರೂ ಸೆಲೆಬ್ರಿಟಿ ಎನ್ನುವ ಕಾರಣಕ್ಕೆ ಈ ರೀತಿಯಾಗಿ ನಡೆದುಕೊಳ್ಳುವುದು ಎಷ್ಟರ ಮಟ್ಟಿಗೆ ಸರಿ ಹೇಳಿ? ಕಿಂಚಿತ್ತಾದರೂ ಮಾನವೀಯತೆ ಅನ್ನೋದು ಮನುಷ್ಯನಿಗೆ ಇರಬೇಕು. ಅದಿಲ್ಲದ ಸ್ಟಾರ್ಡಮ್ ಇದ್ರೂ ವೇಸ್ಟೇ ಅಲ್ವಾ? Ajay Kumar, crime bureau, guarantee.